ಈರುಳ್ಳಿಗೆ ಸೇಫ್ಟಿ ಪಿನ್ ಹಾಕಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಸುಮಾರು ವರ್ಷಗಳಿಂದ ನಾನು ಈ ಟಿಪ್ನ ಫಾಲೋ ಮಾಡ್ತಾ ಇದ್ದೀನಿ. ನೀವು ಕೂಡ ಈ ಟಿಪ್ನ ಕಂಪಲ್ಸರಿ ಫಾಲೋ ಮಾಡಿ. ಬಳೆಗಳು ಒಡೆಯುವುದಿಲ್ಲ, ಮುರಿಯುವುದಿಲ್ಲ. ಯಾವುದೇ ರೀತಿಯಾದಂಥ ಗಾಜಿನ ಬಳೆಗಳು ಕೆಡಬಾರ್ದಂದರೆ ಈ ಟಿಪ್ನ ನೀವು ನೋಡಲೇಬೇಕು. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ಫಸ್ಟ್ ಟಿಪ್, ಟಿಪ್ ನಂಬರ್ 1. ನಾನಿಲ್ಲಿ ಒಂದು ನೇಲ್ ಪಾಲಿಷ್ನ ತೊಗೊಂಡಿದ್ದೀನಿ. ನೇಲ್ ಪಾಲಿಷ್ ಯಾಕಪ್ಪ ಅಂತಂದರೆ, ಈಗ ಸದ್ಯಕ್ಕೆ ಸಿ ಪಿನ್ ಚಾರ್ಜಸ್ಗಳು ಹೆಚ್ಚಾಗಿದ್ದಾವೆ. ಆದರೆ ಸ್ವಲ್ಪ ಜನಗಳ ಹತ್ರ ಅಥವಾ ಸ್ವಲ್ಪ ಏಜ್ ಆಗಿರೋರ ಹತ್ರ ಹಳೆಯ ಮೊಬೈಲ್ಗಳಿರುತ್ತೆ, ಅದರ ಹಳೆಯ ಚಾರ್ಜರ್ಗಳಿರುತ್ತೆ, ಅಥವಾ ಈ ರೀತಿ ಪಿನ್ ಚಾರ್ಜರ್ಗಳು ಕೂಡ ಇದ್ದಾವೆ. ಸೊ ಈ ರೀತಿ ಇದ್ದಾಗ ಇವುಗಳನ್ನು ನಾವು ಎಷ್ಟೇ ಟೈಮ್ ಚಾರ್ಜ್ ಇಡೋಕ್ಕೆ ಹೋದರೆ ರಾಂಗ್ ಆಗ್ತಾ ಇರುತ್ತೆ, ಅಂದರೆ ಕನೆಕ್ಟ್ ಕರೆಕ್ಟಾಗಿ ಮಾಡೋಕೆ ಆಗ್ತಾ ಇರೋದಿಲ್ಲ. ಅಂಥ ಸಮಯದಲ್ಲಿ ಈ ಸಿಂಪಲ್ ಟಿಪ್ ನೀವು ನೋಡಲೇಬೇಕು. ಒಂದು ನೇಲ್ ಪಾಲಿಷ್ ಹೆಲ್ಪಿನಿಂದ ನೀವು ಕರೆಕ್ಟಾಗಿ ಫೋನಿಗೆ ಯಾವ ಸೈಡ್ ಕನೆಕ್ಟ್ ಮಾಡಬೇಕು ಈ ಚಾರ್ಜರ್ ಅಂತ ಗೊತ್ತಿರುತ್ತೆ ಅಲ್ವಾ? ಸೊ ಆ ಸೈಡ್ ನೀವು ಈ ರೀತಿ ಸ್ವಲ್ಪ ನೇಲ್ ಪಾಲಿಷ್ನ ಹಚ್ಚಿಬಿಡಿ. ಈ ರೀತಿ ಮಾಡೋದ್ರಿಂದ ದಿನನಿತ್ಯದಲ್ಲಿ ನಿಮಗೆ ತುಂಬ ಸಮಯ ಉಳಿಯುತ್ತೆ. ಹಾಗೆ 2ರಿಂದ 3 ನಿಮಿಷ ಇದಕ್ಕೋಸ್ಕರನೇ ಟೈಮ್ ಹಿಡಿಯುತ್ತೆ. ವಯಸ್ಸಾದವರಿಗೂ ಕೂಡ ಅಷ್ಟೇ ಈ ಟಿಪ್ ತುಂಬ ಈಸಿ. ನಿಮಗೂ ಇಷ್ಟ ಆಯ್ತಲ್ಲ? ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ನಾನಿಲ್ಲಿ ಒಂದು ಟೇಪ್ನ ತಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಮೊಬೈಲ್ಗಾಗಿರ್ಬೋದು ಅಥವಾ ಕನೆಕ್ಟರಿಗಾಗಿರ್ಬೋದು ಒಂದು ಸಿಂಪಲ್ ಟಿಪ್ನ ಹೇಳ್ತಾ ಇದ್ದೀನಿ. ಪ್ರತಿ ಸಲ ನಾವು ಚಾರ್ಜರ್ ಹಾಕಬೇಕಾದ್ರೆ ನಾವು ಚಾರ್ಜ್ ಮುಗಿದ ನಂತರ ಕನೆಕ್ಟರ್ ಏನಿದೆ, ಆ ವಯರ್ ಏನಿದೆ ಅದನ್ನು ಕೆಳಗಡೆ ಹಾಗೇ ಬಿಡ್ತಾ ಇರ್ತೀವಿ. ಈ ರೀತಿ ಬಿಡೋದ್ರಿಂದ ವಯರ್ ಏನಿದೆ ಭಾಳ ದಿನ ಬರೋದಿಲ್ಲ, ಅಂದರೆ ಭಾಳ ದಿನ ಬಳಕೆ ಆಗೋದಿಲ್ಲ. ಹೆಚ್ಚು ಸಮಯ ನಮ್ಮ ಮೊಬೈಲ್ ಯೂಸ್ ಆಗೋಕ್ಕಿಂತ ಜಾಸ್ತಿ ಚಾರ್ಜರ್ಗಳು ಕೆಟ್ಟೋಗ್ಬಿಡ್ತವೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಚಾರ್ಜರ್ ಕೂಡ ಸೇಫ್ ಆಗಿರುತ್ತೆ. ಅಷ್ಟೇ ಅಲ್ಲ, ನೀವು ಯಾವುದಾದ್ರೂ ಊರಿಗೆ ಹೋಗ್ಬೇಕಾದ್ರೆ ನೀವು ಚಾರ್ಜರ್ ಕನೆಕ್ಟರ್ನ ಪ್ರತಿ ಸಲ ತೊಗೊಂಡು ಹೋಗ್ತಾ ಇರ್ತೀರ. ಸೊ ತೆಗೆಯೋದು ಹಾಕೋದ್ರಿಂದ ಕೂಡ ವಯರ್ಗಳು ಜಾಸ್ತಿ ದಿನ ಬರೋದಿಲ್ಲ. ಹಾಗಿದ್ದಾಗ ಈ ವಿಡಿಯೋ ಸಿಂಪಲ್ ಆಗಿದೆ ನೋಡಿ. ನಾವು ಎಲ್ಲಿ ಚಾರ್ಜರ್ ಇಡ್ತೀವೋ ಆ ಜಾಗದಲ್ಲಿ ಒಂದು ಉಕ್ಸ್ನ ತಗೊಳ್ಳಿ, ಒಂದು ಬಟ್ಟೆಯ ಕ್ಲಿಪ್ನ ತಗೊಂಡು ಅದಕ್ಕೆ ಒಂದು ಟೇಪ್ನ ಹಚ್ಚಿ. ಈ ರೀತಿ ಎರಡೂ ಸೈಡ್ ಟೇಪ್ ಇರುವಂಥ ಜಾಗದಲ್ಲಿ ನಾವು ಒಂದು ಬಟ್ಟೆಯ ಕ್ಲಿಪ್ನ ಹಾಕಿದರೆ ಸಾಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾವು ಎಷ್ಟು ಸುಲಭವಾಗಿ ಇದನ್ನು ಹ್ಯಾಂಗ್ ಮಾಡ್ಕೋಬಹುದು ಅಂತೇಳಿ. ಈ ರೀತಿ ಮಾಡೋದ್ರಿಂದ ನಮ್ಮ ಚಾರ್ಜರ್ ಆಗಿರ್ಬೋದು, ಕನೆಕ್ಟರ್ ಆಗಿರ್ಬೋದು, ಯಾವುದು ಕೂಡ ಕಳೆಯೋದಿಲ್ಲ, ಇರೋ ಜಾಗದಲ್ಲೇ ಇರುತ್ತೆ. ಈಸಿಯಾಗಿ ನಾವು ಮೊಬೈಲ್ ಚಾರ್ಜ್ ಮಾಡ್ಕೋಬೋದು. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಈಗಿನ ಜನ್ರೇಷನ್ನಲ್ಲಿ ಪ್ರತಿಯೊಬ್ಬರು ಟ್ಯಾಬ್ಲೆಟ್ನ ಸೇವನೆ ಮಾಡ್ತಾನೇ ಇದ್ದಾರೆ. ಯಾಕೆ ಅಂತ ಅಂದರೆ ವಯಸ್ಸು ಒಳಗಡೆ ಇದ್ದವರು ಕ್ಯಾಲ್ಶಿಯಂ, ವಿಟಮಿನ್ ಈ ರೀತಿ ಟ್ಯಾಬ್ಲೆಟ್ಸ್ನ ತೊಗೊತಾ ಇದ್ದಾರೆ. ಏಜ್ ಆದವರಿದ್ದರೆ BP ಅಥವಾ ಶುಗರ್ ಈ ಥರ ಯಾವ್ಯಾವ ಟ್ಯಾಬ್ಲೆಟ್ಸ್ನ ತೊಗೊತಾನೇ ಇದ್ದಾರೆ. ಪ್ರತಿಯೊಬ್ಬರಿಗೂ ಟ್ಯಾಬ್ಲೆಟ್ ಇರಲಾರ್ದೆ ನಡೀತಾನೇ ಇಲ್ಲ. ಆದರೆ ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ಟ್ಯಾಬ್ಲೆಟ್ಗಳನ್ನೇ ಮರೆತು ಹೋಗ್ಬಿಡ್ತೀವಿ, ಅಥವಾ ನೀವು ತುಂಬ ದೂರದ ದಾರಿಗೆ ಹೋಗಬೇಕು. ಸ್ಪೆಷಲಿ ಏಜ್ ಆದವರು, ವಯಸ್ಸಾದವರಲ್ಲಿ ಟ್ಯಾಬ್ಲೆಟ್ ಇರಲಾರ್ದೆ ಒಂದು ಹೆಜ್ಜೆ ಹೊರಗಡೆ ಇಡೋದಿಲ್ಲ ಅನ್ನೋದು ನಿಜಾನೇ. ಹಾಗಿದ್ದಾಗ ಈ ಸಿಂಪಲ್ ಟಿಪ್ ನೋಡಿ. ಏನಪ್ಪ ಅಂತಂದರೆ ಒಂದು ಬ್ಯಾಂಗಲ್ಲಿನ ಬಾಕ್ಸ್ ಏನಿರುತ್ತೆ, ಆ ಬ್ಯಾಂಗಲ್ ಬಾಕ್ಸ್ ಮನೇಲಿ ಇದ್ದೇ ಇರುತ್ತೆ. ಆ ರೀತಿ ಇದ್ದಾಗ ಸಣ್ಣ ಸಣ್ಣವಾಗಿ ಒಂದೊಂದೇ ಒಂದೊಂದೇ ಟ್ಯಾಬ್ಲೆಟ್ನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡೋದ್ರಿಂದ ದೊಡ್ಡ ಟ್ಯಾಬ್ಲೆಟ್ ತೊಗೊಂಡು ಹೋಗೋ ನೆಸೆಸಿಟಿ ಇರೋದಿಲ್ಲ. ಹಾಗೆ ಒಂದು 4ರಿಂದ 5 ದಿನ ನೀವು ಟ್ರಾವೆಲ್ ಮಾಡೋ ಹಾಗಿದ್ದರೆ ಈ ರೀತಿ ಸಣ್ಣ ಸಣ್ಣಾಗಿ ಕಟ್ ಮಾಡಿಕೊಂಡು ಒಂದು ಸಣ್ಣ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ನಿಮಗೆ ಸ್ಟೋರೇಜ್ ಕೂಡ ಉಳಿಯುತ್ತೆ. ಹಾಗೆ ನಿಮ್ಮ ಟ್ರಾವೆಲ್ಲಿಗೆ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ನಿಮಗೆ ಒಂದು ಪರ್ಸ್ ಇದ್ದರೆ ಸಾಕು, ಅಥವಾ ನಿಮ್ಮ ಜೇಬಿನಲ್ಲಿ ಕೂಡ ಈ ರೀತಿ ಇಟ್ಕೊಂಡು ಹೋಗ್ಬೋದು. ಯಾವ ಟೈಮಿಗೆ ಬೇಕಾದ್ರೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ನಮ್ಮ ಅಜ್ಜಿಯ ಕಾಲದಿಂದ ಬಂದಿರುವಂತಹ ಹಸಿರು ಬಳೆಗಳು. ಹಸಿರು ಬಳೆಗಳಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಹಸಿರು ಬಳೆಗಳಂದರೆ ಪಂಚಪ್ರಾಣ. ಅದೇ ಈ ಬಳೆಗಳನ್ನು ನಾವು ಯಾವ ರೀತಿ ಜೋಪಾನ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಈಗಿನವರು ಸ್ವಲ್ಪ ಬಳೆ ಕಮ್ಮಿ, ಆದರೆ ನಮ್ಮ ಅಜ್ಜಿಗಳೆಲ್ಲರೂ ಇವಾಗಿನವರೆಗೂ 4ರಿಂದ 5 ಡಜನ್ ಬಳೆಗಳನ್ನು ಧರಿಸೇ ಧರಿಸ್ತಾರೆ. ಹಾಗೆ ಅವರು ಇವಾಗ ಕೂಡ ಅದೇ ರೀತಿ ಮೇಂಟೈನ್ ಕೂಡ ಮಾಡ್ತಾ ಇದ್ದಾರೆ. ಅದರ ರಹಸ್ಯ ಏನು ಅಂತ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದಾರೆ. ಇದಕ್ಕೆ ನಾವು ಈ ರೀತಿ ಬಳೆಗಳನ್ನು ದಿನನಿತ್ಯ ಯೂಸ್ ಮಾಡಬೇಕು ಅಂತಂದರೆ ನಾವು ಇದಕ್ಕೆ ಬಳೆ ಹೊಡಿಬಾರ್ದು, ಮುರಿಬಾರ್ದು. ಗಾಜಿನ ಬಳೆಗಳನ್ನು ತುಂಬ ಸೇಫ್ಟಿಯಾಗಿ ಇಟ್ಕೋಬೇಕು. ಹಾಗಾಗಿ ಒಂದು ಬಾಕ್ಸ್ನ ತಗೊಳ್ಳಿ. ಬಾಕ್ಸ್ ತೊಗೊಂಡಿದ್ಮೇಲೆ ಅದರಲ್ಲಿ ನಾನು ಎಲ್ಲ ಬಳೆಗಳನ್ನು ಹಾಕ್ತಾಯಿದ್ದೀನಿ. ಬರೀ ಗಾಜಿನ ಬಳೆಗಳಂತ ಅಷ್ಟೇ ಅಲ್ಲ, ನಿಮ್ಮ ಚೆನ್ನಾಗಿ ಇರುವಂತಹ ಬಳೆಗಳು ಅಂದರೆ ಮುತ್ತಿನ ಬಳೆಗಳಾಗಿರಬಹುದು ಅಥವಾ ಗೋಲ್ಡನ್ ಕಲರ್ ಆಗಿರುವಂಥ ಬಳೆಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು. ಕಲರ್ ಹೋಗಬಾರ್ದು, ಶೇಡಿಂಗ್ ಹೋಗಬಾರ್ದು, ಮುರಿಬಾರ್ದು, ಹಾಗೆ ಒಡಿಬಾರ್ದು ಅಂದರೆ ಈ ಸಿಂಪಲ್ ಟಿಪ್ ನೋಡಿ. ನಾನಿಲ್ಲಿ ಮನೆಯಲ್ಲೇ ಇರುವಂಥ ಒಂದು ಪೌಡರ್ನ ತೊಗೊಂಡಿದ್ದೀನಿ. ನಾ ಇಲ್ಲಿ ಬೇಬಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಬೇಬಿ ಪೌಡರ್ನ ಈ ರೀತಿ ಹಾಕಿ ಒಂದು 2 ನಿಮಿಷ ಸ್ವಲ್ಪ ಅಳ್ಳಾಡಿಸ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡಿ. ತುಂಬ ವರ್ಷಗಳ ಕಾಲ ಹಾಗೆ ಬರುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ನೋಡಿ. ಈ ಟಿಪ್ ಮಾತ್ರ ತುಂಬ ಈಸಿ. ಮನೆಯಲ್ಲಿ ಎಲ್ಲರ ಹತ್ರನೂ ಚಶ್ಮಾ ಇದ್ದೇ ಇರುತ್ತೆ. ಇದನ್ನು ನಾವು ಕೈಯಿಂದ ಮುಟ್ಟಿರ್ತೀವಿ ಅಥವಾ ಬಟ್ಟೆಯಿಂದ ಒರ್ಸೋಕೆ ಹೋಗಿರ್ತೀವಿ. ಆದರೆ ಬಟ್ಟೆಯಿಂದ ಜಾಸ್ತಿ ಒರೆಸ್ಬಾರ್ದು, ಒಂದೊಂದು ಟೈಮ್ ಅದರದ್ದು ಕೂಡ ಕಲೆ ಬೀಳುತ್ತೆ. ಅದಕ್ಕೆ ಕ್ಲೀನಾಗಿ ನಮ್ಮ ಚಶ್ಮಾಗಳು ನೀಟಾಗಿರಬೇಕು ಅಂತಂದರೆ ಅದಕ್ಕೆ ಸ್ವಲ್ಪ ಪೌಡರ್ನ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಇರುವಂಥ ಯಾವುದಾದ್ರೂ ಪೌಡರ್ ಆದರೂ ಸರಿ. ಇಲ್ಲಿ ನಾನು ಬೇಬಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಬೇಬಿ ಪೌಡರ್ನ ತೊಗೊಂಡ್ಮೇಲೆ ಒಂದು ನ್ಯೂಸ್ ಪೇಪರ್ ಹೆಲ್ಪಿನಿಂದ ಚೆನ್ನಾಗಿ ನೀಟಾಗಿ ಒರೆಸ್ಕೊತ ಬನ್ನಿ. ಯಾವುದೇ ಥರ ಕೈಯಿಂದ ಮಾತ್ರ ಒರೆಸೋಕೆ ಹೋಗಬೇಡಿ, ಲೆನ್ಸ್ ಏನಿದೆ ಹಾಳಾಗಿಬಿಡುತ್ತೆ. ಹಾಗಾಗಿ ಕೈಯಿಂದ ಒರೆಸ್ಬಾರ್ದು. ಈ ರೀತಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಸ್ಮೂತಾಗಿ ನೀಟಾಗಿ ಒರೆಸ್ತಾ ಇದ್ದೀನಿ ಅಂತೇಳಿ. ಇದೇ ರೀತಿ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಚಶ್ಮಾಗಳು ಕೂಡ ನೀಟಾಗಿರುತ್ತೆ. ನೋಡ್ತಾ ಇದ್ದೀರಿ ಎಷ್ಟು ಕ್ಲೀನಾಗಿದೆ ಅಂತೇಳಿ. ಈ ರೀತಿ ನೀವು ವೀಕ್ಲಿ ಒಂದು ಸತಿ ಮಾಡಿದರೆ ಸಾಕು. ಇದಕ್ಕೆ ನೀರು ಹಚ್ಚೋದು ಬೇಡ, ಯಾವುದೇ ರೀತಿ ಬಟ್ಟೆಯಿಂದ ಒರೆಸೋದು ಬೇಡ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಈ ಟಿಪ್ ನಾನು ಮೊದಲೇ ಹೇಳಿದ್ದೇನೆ, ಇದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೇನೆ. ಬ್ಯಾಂಗಲಿಗೆ ಪಿನ್ ಹಾಕೋದ್ರಿಂದ ಪಿನ್ಗಳು ಕಲಿಯೋದಿಲ್ಲ, ಹಾಗೆ ಎಲ್ಲೂ ಕೂಡ ಬಿಸಾಕೋದಿಲ್ಲ. ಮಕ್ಕಳಿರುವಂಥ ಮನೆಗಳಲ್ಲಿ ಪಿನ್ಗಳಾಗಿರ್ಬೋದು, ಯಾವುದೇ ಒಂದು ಹಾರ್ಡ್ ಇರುವಂಥ ವಸ್ತುಗಳನ್ನು ಕೆಳಗಡೆ ಬಿಸಾಕಬಾರ್ದು. ಹಾಗಾಗಿ ಒಂದಿಷ್ಟು ಸೇಫ್ಟಿಗೋಸ್ಕರ ಸೇಫ್ಟಿ ಪಿನ್ನನ್ನು ಬ್ಯಾಂಗಲ್ಸಿಗೆ ಹಾಕಿದ್ದೇನೆ. ಹಾಗೆ ಇವತ್ತಿನ ಟಿಪ್ ಏನಪ್ಪ ಅಂತಂದರೆ, ನಾನಿಲ್ಲಿ ಒಂದು 4ರಿಂದ 5 ಪಿನ್ಗಳನ್ನ ತೊಗೊಂಡಿದ್ದೀನಿ. ಈಗ ಚಳಿಗಾಲ ಸ್ಟಾರ್ಟ್ ಆಗಿದೆ, ಹಾಗೆ ಸೊಳ್ಳೆಗಳ ಕಾಟ ಕೂಡ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಅಂತಂದರೆ, ಸೊಳ್ಳೆಗಳು ಮನೆಯಲ್ಲಿ ಹೆಚ್ಚು ಇರೋದ್ರಿಂದ ಮಲೇರಿಯಾ, ಡೆಂಗು, ಜ್ವರ ಎಲ್ಲ ಕಡೆ ಹರಡೋಕೆ ಸ್ಟಾರ್ಟ್ ಆಗುತ್ತೆ. ಅಂಥ ಸಮಯದಲ್ಲಿ ಈ ರೀತಿ ನೀವು ಒಂದು ಈರುಳ್ಳಿಗೆ ಪಿನ್ ಹಾಕಿ ನೋಡಿ, ನೀವೇ ಆಶ್ಚರ್ಯ ಪಡೋದಂತೂ ಗ್ಯಾರಂಟಿ. ಈರುಳ್ಳಿಯ ಸ್ಮೆಲ್ ಅಂದರೆ ಸೊಳ್ಳೆಗಳಿಗೆ ಇಷ್ಟ ಇಲ್ಲ. ಈರುಳ್ಳಿ ಇರೋ ಜಾಗದಲ್ಲಿ ಸೊಳ್ಳೆಗಳಿರೋದಿಲ್ಲ.
ನಾನಿಲ್ಲಿ ತೋರಿಸೋ ರೀತಿ ನೀವು ಮಾಡಿದರೆ ಸೊಳ್ಳೆಗಳು ರಾತ್ರಿ ಹೊತ್ತು ಓಡಿ ಹೋಗಿಬಿಡ್ತವೆ ನಿಮ್ಮ ರೂಮಿನಿಂದ. ಈ ರೀತಿ ಸೇಫ್ಟಿ ಪಿನ್ನಿನಿಂದ ನಾವು ಚುಚ್ಚುತ್ತಾ ಹೋದರೆ ಅಲ್ಲಿನ ಜಾಗದಿಂದ ನೀರು ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ರಾತ್ರಿ ಇಡೀ ನಾವು ಇದೇ ರೀತಿ ಬಿಟ್ಟು ಇಡೋದ್ರಿಂದ ಸೊಳ್ಳೆಗಳಿಗೆ ಈ ಸ್ಮೆಲ್ ಆಗಿ ಬರಲಾರ್ದೆ ಸೊಳ್ಳೆಗಳು ಓಡಿ ಹೋಗ್ತವೆ ಫ್ರೆಂಡ್ಸ್. ಇಷ್ಟು ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯಿತು ಅಂತ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.